ದಿನನಿತ್ಯ ವೈದ್ಯರು ನಮಗೆ ಕಾಯಿಲೆ ಬಂದ ಮೇಲೆ ವಾಸಿ ಮಾಡ್ತಾರೆ. ಆದರೆ ವೈದ್ಯರಿಗಿಂತ ಕಾಯಿಲೆ ಬರೋಕ್ಕಿಂತ ಮುಂಚೆನೇ ಮುನ್ನೆಚ್ಚರಿಕೆಯಿಂದ, ಸ್ವಚ್ಛತೆಯಿಂದ ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದು ಪೌರ ಕಾರ್ಮಿಕರು. 6ನೇ ವಾರ್ಡ್ ಹಳೆಗುಡದಲ್ಲಿ ವಾರ್ಡಲ್ಲಿ ಅವರಿಗೆ ಪ್ರಾಣಾಪಾಯದ ತೊಂದರೆಯಲ್ಲಿ ಹಂಗೆ ತೀರೋಗ್ಬಿಟ್ಟಿದ್ದಾರೆ. ಆನ್ ಡ್ಯೂಟಿಯಲ್ಲಿ ಇದ್ದಾಗ 12:15ಗೆ ಅವರ ಒಂದು ಪ್ರಾಣ ಪಕ್ಷಿ ಹಾರೋಗಿದೆ ಪಾಪ ಆನ್ ಡ್ಯೂಟಿಯಲ್ಲಿ. ಇಲ್ಲಿವರೆಗೂ ಅವ್ರ ಕುಟುಂಬ ಇಲ್ಲಿ ನರಳ್ತಾ ಇದ್ದಾರೆ. ಇವತ್ತು ನಾವು ವಿಕ್ಟೋರಿಯಾ ಆಸ್ಪತ್ರೆ ಡೆಡ್ ಹೌಸಲ್ಲಿ ಇದ್ದೀವಿ. ಆದರೆ ಇಲ್ಲಿವರೆಗೂ ಯಾವ BBMP AW, JE, commissioner ಯಾರೂ ಬಂದಿಲ್ಲ.
ಗಂಟೆಗೆ ಜೀವ ಹೋಗಿದೆ ಸರ್, ನಿಮ್ಮ ಗಮನಕ್ಕೂ ಬಂದಿದೆ, ಇಲಾಖೆ ಗಮನಕ್ಕೂ ಬಂದಿದೆ. ಇಲ್ಲ ಇಲ್ಲ, ನಿಮ್ಗೆ ಹುಷಾರಿಲ್ಲ, ಆದ್ರೂ ಬೇರೆಯವರು ಸ್ಪಂದಿಸ್ಬೇಕಲ್ಲ ಸರ್. ನೀವು ಒಬ್ಬರೇ ಮಾತ್ರ AW ಅಧಿಕಾರಿ ಇದ್ದೀರಾ ಸರ್? ಭಾನುವಾರ ಅಂತ ಎಲ್ಲ ಮಜಾ ಮಾಡಕ್ ಹೋಗಿದ್ದಾರೆ ಹೊರಗಡೆ. ಬೇರೆ ಅಧಿಕಾರಿಗಳಿಲ್ವಾ? ಬೇರೆ ಅಧಿಕಾರಿ ಗಮನಕ್ಕೆ ನೀವು ಕೊಟ್ಟಿಲ್ವಾ? ಅವ್ರ ಕಿವಿಗೆ ಹೋಗಿಲ್ವಾ?
ಯಜ್ಞ ಸತ್ತಿದ್ರೆ ಕಂಪ್ಲೀಟ್. ಒಂದು ಮನುಷ್ಯ ತೀರೋದ್ರೇನೋ ನಾಲ್ಕು ಸಲ ಫೋನ್ ಮಾಡ್ತೀರಾ, ಇಲ್ಲಿ ಗುಡಿಸ್ಬೇಕಮ್ಮ, ನೀವು ಯಾಕಮ್ಮ ಬಂದಿಲ್ಲ, ಜ್ವರ ಬಂದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಹೊಟ್ಟೆ ನೋವು ಬಂದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ ಅಂತ. ನಾವು ಯಾಕೆ ಸರ್ ಹೆಲ್ಪ್ ಮಾಡಿಲ್ಲ ನೀವು?
ನಾವು ಎಪ್ಪನ್ನ ಪಬ್ಲಿಕ್ ಅವರೆಲ್ಲ ನೋಡ್ತಾ ಇದ್ದಾರೆ ಮಾತ್ರ ಎಪ್ಪು ಮುಟ್ಟಿಲ್ಲ.
ಇಲ್ಲ ಸರ್.
ನಾವು ಹೋಗಿ ಅದು ಅಲ್ಲಿ ತಗೊಂಡು ಮತ್ತೆ ಅಲ್ಲಿಂದ ಹಾಸ್ಪಿಟ್ಲ್ ಬಂದಿದ್ದೀವಿ.
ಒಂದು ಇರಮ್ಮ, ನಾನು ಇವ್ರು ಎತ್ಕೊಂಡು ನಮ್ಮ ಕೈಯಿಂದ ಎತ್ಕೊಂಡು ಪಕ್ಕದಲ್ಲಿ ಒಂದು ಕ್ಲಿನಿಕ್ ಅಲ್ಲಿ ಹೋದು ಎಮರ್ಜೆನ್ಸಿಗೆ ಹೋಗಂದ್ರು.
ಅಲ್ಲಿ ಬಂದ್ವಿ.
ಎಮರ್ಜೆನ್ಸಿ ಇಲ್ಲಿಗೆ ಬಂದಿದ್ದು, ಅವಾಗಿಂದ ಇಲ್ಲಿ ಗಂಟೆ ನಾವೇ ಇರೋದು.
ದೇಹ ಮಣ್ಣಿಗೆ ಹೋದ್ಮೇಲೆ ಮಣ್ಣು ಪಾಲಾಗುತ್ತೆ. ಆಶ್ವಾಸನೆ ಕೊಟ್ಟಿದ್ದು ಕಾಗೆ ಪಾಲು, ಗಾಲಿ ಪಾಲು ಆಗೋದು ಬೇಡ.
ಇಲ್ಲ ಇಲ್ಲ, ಅದು ಆಯುಕ್ತರ ಆದೇಶನೇ ಇದೆ ಸರ್, ಆಯುಕ್ತರದ್ದು ಆದೇಶನೇ ಇದೆ.
ಯಾಕಂದ್ರೆ ನಮಗೆ ನಾವು ಮಣ್ಣು ಸರ್, ಅವ್ರು ಏನ್ ಹೇಳ್ತಾ ಇದಾರೆ, ನಾವು ಮಣ್ಣು ಮಾಡಲ್ಲ ದೇಹ ಕೊಡೋ ನ್ಯಾಯ ಸಿಗೋವರೆಗೂ ಅವರ ಒಂದು ಅಜೆಂಡಾ, ಅವರ ಒಂದು ಧ್ವನಿ.
ಇಲ್ಲ ಇಲ್ಲ, ಆಯುಕ್ತರ ಆದೇಶನೇ ಇದೆ ಸರ್, 10 ಲಕ್ಷ ಕೊಡಬೇಕಂತ. ಅದು ಕಮಿಟಿ ಇರುತ್ತೆ, ಕಮಿಟಿ ಇನ್ನೊಂದು ಪಾಸ್ ಅಂತಂದರೆ ಅವ್ರಿಗೆ ಇಮಿಡಿಯೇಟ್ ಬಂದ್ಬಿಡ್ತಾರೆ.
ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 136 ಜೆಜೆಆರ್ ನಗರ ವಾರ್ಡ್ನಲ್ಲಿ ಪೌರಕಾರ್ಮಿಕ ಪೋತಣ್ಣ ಕರ್ತವ್ಯ ನಿರ್ವಹಣೆಯಲ್ಲಿದ್ದಾಗ ಹಠಾತ್ತಾಗಿ ಸಾವಿಗೀಡಾಗಿದ್ದಾರೆ. ಈ ವಿಷಯ ಮಧ್ಯಾಹ್ನ 12:15ಕ್ಕೆ ಬಿಬಿಎಂಪಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಯಾರೊಬ್ಬ ಅಧಿಕಾರಿ ಸ್ಥಳಕ್ಕೆ ಆಗಮಿಸದೇ ಇರುವುದು ವಿಷಾದವೇ ಸರಿ. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಸ್ಥಳವನ್ನು ಮಹಜರ್ ನಡೆಸಿ ಶವವನ್ನು ವಿಕ್ಟೋರಿಯಾ ಆಸ್ಪತ್ರೆಯ ಶವಗಾರಕ್ಕೆ ಸಾಗಿಸಿದ್ದಾರೆ. ಸುದ್ದಿ ತಿಳಿದ ಸಮುದಾಯ ಟಿವಿಯ ಅಂಜನ್ ಕುಮಾರ್ ಹಾಗೂ ಟುಡೇ ಕನ್ನಡ ವಾಹಿನಿಯ ಚಂದ್ರು ವಿಕ್ಟೋರಿಯಾ ಆಸ್ಪತ್ರೆಗೆ ಆಗಮಿಸಿ ಅಧಿಕಾರಿಗಳಿಗೆ ಸಂಪರ್ಕಿಸಿದರೂ ಯಾರೊಬ್ಬರೂ ಸ್ಥಳಕ್ಕೆ ಆಗಮಿಸದಿರುವುದು ಕುಟುಂಬದವರ ಆಕ್ರೋಶಕ್ಕೆ ಕಾರಣವಾಯಿತು. ಸಾವಿಗೀಡಾದಾಗ ಆಸ್ಪತ್ರೆಗೆ ಸಾಗಿಸುವಲ್ಲಿ ಮೇಸ್ತ್ರಿಗಳಾದ ಉಮೇಶ್, ನಾಗೇಂದ್ರ, ಸಮಾಜ ಸೇವಕರಾದ ಶಿವಕುಮಾರ್ ಸ್ಥಳದಲ್ಲಿದ್ದು ಸಹಕಾರಿಯಾಗಿದ್ದಾರೆ. ಸಮುದಾಯ ಟಿವಿ ಹಾಗೂ ಟುಡೇ ಕನ್ನಡ ವಾಹಿನಿಗಳ ಒತ್ತಾಯಕ್ಕೆ ಮಣಿದು ಸ್ಥಳಕ್ಕೆ ಆಗಮಿಸಿದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶ್ರೀಧರ್ ಅವರು ತಕ್ಷಣ ಶವ ಸಂಸ್ಕಾರಕ್ಕೆ ಹಣವನ್ನು ನೀಡಿ ನಂತರ ಬಿಬಿಎಂಪಿ ವತಿಯಿಂದ ಮೃತರ ಕುಟುಂಬಕ್ಕೆ 10 ಲಕ್ಷಗಳನ್ನು ವಿತರಿಸುವುದಾಗಿ ಭರವಸೆ ನೀಡಿದರು.
ಒಳ್ಳೆ ಕಾರ್ಯಕ್ರಮಗಳಿಗೆ ಅಥವಾ ಸಂತೋಷ ವಿಚಾರಕ್ಕೆ ಅಧಿಕಾರಿಗಳು ಸೇರ್ತಾರೆ, ಸರ್ಕಾರದ ಪ್ರಮೋಷನ್ಗಳಾಗಲಿ ಅಥವಾ ಸವಲತ್ತುಗಳಾಗಲಿ ಬೇಕು ಅಂತ ಹೋರಾಟ ಮಾಡ್ತಾರೆ. ಆದರೆ ದಿನನಿತ್ಯ ವೈದ್ಯರು ನಮಗೆ ಕಾಯಿಲೆ ಬಂದ ಮೇಲೆ ವಾಸಿ ಮಾಡ್ತಾರೆ. ಆದರೆ ವೈದ್ಯರಿಗಿಂತ ಕಾಯಿಲೆ ಬರೋಕ್ಕಿಂತ ಮುಂಚೆನೇ ಮುನ್ನೆಚ್ಚರಿಕೆಯಿಂದ ಸ್ವಚ್ಛತೆಯಿಂದ ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದು ಪೌರ ಕಾರ್ಮಿಕರು. ಅಂಥ ಪೌರ ಕಾರ್ಮಿಕರಲ್ಲಿ ಒಬ್ಬರಾಗಿರ್ತಕ್ಕಂಥ ನಿಷ್ಠಾವಂತ ಕಾರ್ಮಿಕರು ಪೋತಣ್ಣರವರು ಇವತ್ತು 132ನೇ ವಾರ್ಡ್, 36ನೇ ವಾರ್ಡ್ ಹಳೆಗುಡದಲ್ಲಿ ವಾರ್ಡಲ್ಲಿ ಅವರಿಗೆ ಪ್ರಾಣಾಪಾಯದ ತೊಂದರೆಯಲ್ಲಿ ಹಂಗೆ ತೀರೋಗ್ಬಿಟ್ಟಿದ್ದಾರೆ. ಆನ್ ಡ್ಯೂಟಿಯಲ್ಲಿ ಇದ್ದಾಗ 12:15ಗೆ ಅವರ ಒಂದು ಪ್ರಾಣ ಪಕ್ಷಿ ಹಾರೋಗಿದೆ ಪಾಪ ಆನ್ ಡ್ಯೂಟಿಯಲ್ಲಿ. ಇಲ್ಲಿವರೆಗೂ ಅವ್ರ ಕುಟುಂಬ ಇಲ್ಲಿ ನರಳ್ತಾ ಇದ್ದಾರೆ. ಇವತ್ತು ನಾವು ವಿಕ್ಟೋರಿಯಾ ಆಸ್ಪತ್ರೆ ಡೆಡ್ ಹೌಸಲ್ಲಿ ಇದ್ದೀವಿ. ಆದರೆ ಇಲ್ಲಿವರೆಗೂ ಯಾವ BBMPಯ AW, JE, commissioner ಯಾರೂ ಬಂದಿಲ್ಲ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಪೌರ ಕಾರ್ಮಿಕರು ಬದುಕಿದ್ದಾಗ ಮಾತ್ರ ಅವರ ಹೆಸರಲ್ಲಿ ರಾಜಕಾರಣ, ಪ್ರಮೋಷನ್ನು, ಅವರ ಹೆಸರಿನಲ್ಲಿ ನಾನು ಮುಂದು ತಾ ಮುಂದು ಅಂತ BBMP ಅಧಿಕಾರಿಗಳಿರ್ಬೋದು, ಲೀಡರ್ಗಳಿರ್ಬೋದು, ಯಾರನ್ನೂ ದೂಷಣೆ ಮಾಡ್ತಿಲ್ಲ ನಾವು ವೈಯಕ್ತಿಕವಾಗಿ. ಆದರೆ ಇದು ಸಾಕ್ಷಿ ಸದೃಶ. ನಮ್ಮ ಸಮುದಾಯ ಟಿವಿ ಮತ್ತು ಟುಡೇ ಕನ್ನಡ ಎರಡು ವಾಹಿನಿಗಳು ಬಂದು ನಿಂತ್ಕೊಂಡಿದ್ವಿ. ಏನಕ್ಕೆ ಅಂದರೆ ತೋರಿಸ್ಕೊಳ್ಳೋದಕ್ಕೆಲ್ಲ ಜವಾಬ್ದಾರಿ ನಮ್ಮ ಜವಾಬ್ದಾರಿ. ಇವತ್ತು ಅವ್ರಿಗಾಗಿದ್ದು ನಾಳೆ ಇನ್ನೊಬ್ರಿಗಾಗತ್ತೆ, ನಮಗಾಗತ್ತೆ, ಇಷ್ಟೇ ನ್ಯಾಯ ಸಿಗೋದು. ಅದಕ್ಕೆ ಇಲ್ಲಿ ನೋಡಿ ಇಷ್ಟು ಜನ ಒದ್ದಾಡ್ತಾ ಇದೆ. ಇವಾಗ ರಾತ್ರಿ 8 ಗಂಟೆ ಆಗ್ತಾ ಇದೆ. ಈ ಕತ್ಲೆಯಲ್ಲಿ ಮಾಜರ್ ಮಾಡಲಿಕ್ಕೆ ಅವ್ರಿಗೆ ಗೊತ್ತಾಗಲ್ಲ, ಬಾಡಿನ ತಗೊಳಕ್ಕೆ ಗೊತ್ತಾಗಲ್ಲ. ಆದರೂ ಕೂಡ ಯಾರು ಬರದೆ ಅವ್ರು ಅಸಹಾಯಕರಾಗಿದ್ದಾರೆ. ಇದು ಮತ್ತೆ ಮರುಕಳಿಸಬಾರ್ದು.
ನಮಸ್ಕಾರ ವೀಕ್ಷಕರೇ, ನಾವು ವಿಕ್ಟೋರಿಯಾ ಹಾಸ್ಪಿಟಲ್ ಇದ್ದೀವಿ. ಯಾಕಂದ್ರೆ ಮಾನವೀಯತೆ ಕಗ್ಗೋಲು ಎಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ಬ ಮನುಷ್ಯ ನಡು ರಸ್ತೆಯಲ್ಲಿ ಒಂದು ಬೀದಿ ಶವವಾಗಿ ಬಿದ್ದಿರುವಾಗ ಒಬ್ಬ ಮನುಷ್ಯ ಸಹಾಯ ಮಾಡ್ತಾ ಇಲ್ಲ. ಯಾವ ಸಮಾಜದಲ್ಲಿದ್ದೀವಿ, ಯಾವ ದೇಶದಲ್ಲಿದ್ದೀವಿ ನಾವು? ನಮಗೆ ಅಸಹ್ಯ ಆಗುತ್ತೆ, ನಮಗೆ ನೋವಾಗುತ್ತೆ. ಅಲ್ಲ ರೀ, ಒಬ್ಬ ಪ್ರಾಣಿ ಪಕ್ಷಿ ಸತ್ತೋದ್ರೆ ಇನ್ನೊಂದು ಪಕ್ಷಿ ಕಾಪಾಡುತ್ತೆ, ಆ ಪಕ್ಷಿನ ಪೋಷಣೆ ಮಾಡುತ್ತೆ. ಆದರೆ ಜೀವಂತವಾಗಿರುವಾಗಲೂ ಒಬ್ಬನು ಮುಟ್ಟಿಲ್ಲ. ಎಂಥ ದೇಶ ರೀ, ಎಂಥ ರಾಜ್ಯ ರೀ ಇದು? ಆದರೆ ಇಲ್ಲಿ ನರಳ್ತಾ ಇದ್ದಾರೆ ಅವರ ಕುಟುಂಬ. ಇಲ್ಲಿ ಪೋತಣ್ಣರವ್ರ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪೌರ ಕಾರ್ಮಿಕ ಆತ, ಹೆಗ್ಣ ಸತ್ತೋದ್ರು, ಬೆಕ್ಕು ಸತ್ತೋದ್ರು, ಏನೇ ಸತ್ತೋದ್ರು ಅದೇ ಕೈಯಿಂದ ಒಳಸು ಮಾಡಿಕೊಂಡು ಅದೇ ಕೈಯಿಂದ ಊಟ ಮಾಡ್ತಾರೆ. ಅಂಥವ್ರಿ ಪೌರ ಕಾರ್ಮಿಕರು. ಕಣ್ಣಲ್ಲಿ ನೀರು ಬರುತ್ತೆ. ಪೌರ ಕಾರ್ಮಿಕರಂದ್ರೆ ಅಷ್ಟು ಇರಲ್ಲ, ಅವರು ಮಾನ್ಯರು, ಸಾಮಾನ್ಯರು ಅನ್ಕೋಬೋದು, ಅವರೇ ನಮಗೆ ಮಾನ್ಯರು. ಈಗ ಏನು ಸುಂದರವಾಗಿದೆ ಬೆಂಗಳೂರು, ನಮ್ಮ ರಾಜಧಾನಿ ಅಂದರೆ ಅದಕ್ಕೆ ಪೌರ ಕಾರ್ಮಿಕರ ಭಿಕ್ಷೆ.
ಏನಾಗಿದೆ ಅಂತ ನೋಡೋಕೆ ಬರಲ್ಲ, ಯಾರು ಬರಲ್ಲ ಸರ್.
ಸರ್, ನೀವೇನಂತ ಮಾಡಿದ್ದೀರಿ ಸರ್? ಏನಂತ ನಮ್ಗೆ ಮಾಡಿದ್ದೀರಾ? ನಾವ್ ಹೇಳ್ಕೊಳಕ್ಕಷ್ಟೇ.
ಏನು ಮಾಡಿಲ್ಲ ಸರ್. ಪರ್ಮನೆಂಟ್ ಮಾಡ್ತೀವಿ ಮಾಡ್ತೀವಿ ಅಂತಾರೆ.
ಏನ್ ಮಾಡಿದ್ದೀರಾ ಸರ್? ಒಂದ್ ಬೀದಿ ಫಲಕ
ಏನು.
ನಾವೀಗ ಪೊಲೀಸ್ ಅವ್ರನ್ನ ಕೇಳಿದ್ವಿ ಅಲ್ವಾ ಚಂದ್ರು?
ಕೊಟ್ಟಿದ್ದೀರಾ, ಒಂದ್ ಸಂಬಳ ಜಾಸ್ತಿ
ಹೌದೌದು,
ಪೊಲೀಸ್ ಅವರು ಏನಂತಾರೆ?
ಮಾಡಿದ್ದೀರಾ, ಹೋದ್ರೆ ಪ್ರೆಸೆಂಟ್ ಇಲ್ಲ ಅಂದ್ರೆ ಅಬ್ಸೆಂಟ್ ಏನ್ ಮಾಡಿದ್ದೀರಾ ಸರ್?
ಒಂದು ನಿಮಿಷ, ಒಂದು ನಿಮಿಷ. ಪೊಲೀಸ್ ಅವರಿಗೆ ಮಾಜರ್ ಮಾಡುವಾಗ ನಾವು ಕೇಳಿದ್ರೆ ಮಾಜರ್ ಮಾಡ್ತಾ ಇದ್ವಿ ರೀ ಅಂತ ಅಂದರು. ಅವರು ಇಲಾಖೆಯವರು ಅವ್ರ ಕೆಲಸ ಅವ್ರು ಮಾಡ್ತಿದ್ರು ಪೊಲೀಸ್ ಇಲಾಖೆ. ನಮ್ಮ BBMP ಅವ್ರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. BBMP ಸರ್ಕಾರದ ಇಲಾಖೆ ಅಲ್ವಾ? ಪೊಲೀಸವರು ಅವ್ರ ಇಲಾಖೆಯವರು ಅವ್ರು ಬಂದು ಮಾಜರ್ ಮಾಡಿ ಅವ್ರದ್ದು ಏನಿದೆಯೋ ಅದಾಗೋವರೆಗೂ ಬೇರೆಯವ್ರಿಗೆ ಯಾರಿಗೂ ಮುಟ್ಟೋಕೆ ಬಿಡಲಿಲ್ಲ, ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಯಾಕೆ ಅಧಿಕಾರಿಗಳಾಗಲಿ ಅಲ್ವಾ, ಸರ್ಕಾರದ ಒಂದು ಪ್ರತಿನಿಧಿಗಳಾಗಲಿ, ಈಗಾಗಲೇ ನಮ್ಮ ಚಂದ್ರು ಅವರು ಹೇಳಿದಾಗೆ ಮಾನ್ಯ ಶಾಸಕರು ಭಾಳ ಒಳ್ಳೆ ಕೆಲಸಗಳು ಮಾಡ್ತಾರೆ.
ಹೌದು ಸರ್.
ಆದರೆ ಚಾಮರಾಜಪೇಟೆಯಲ್ಲಿ ನಡೆದಿದೆ. ಆಮೇಲೆ ಭಾಳಷ್ಟು ಜನ ನಾಯಕರಿದೆ, ಏನು ಮಾಡ್ತಾ ಇದ್ದಾರೆ ನೋಡಿ. ಇದು ಕಾಷನ್ ಅಂದರೆ ಎಚ್ಚರಿಕೆ ಗಂಟೆ. ಇವತ್ತು ಅವ್ರಿಗಾಗಿದೆ ಅಂತ ನೀವು ಯಾರು ಉದಾಸೀನ ಮಾಡಬೇಡಿ, ನಾಳೆ ದಿನ ನಿಮಗೂ ಆಗ್ಬೋದು, ಇನ್ನೊಬ್ರಿಗೂ ಆಗ್ಬೋದು. ಆದ್ದರಿಂದ ಯಾವುದೇ ಕಾರಣಕ್ಕೂ ಪೌರ ಕಾರ್ಮಿಕರಿಗೆ ಈ ಥರ ಆದಾಗ ಇಮ್ಮಿಡಿಯೇಟ್ ಸ್ಪಂದಿಸಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಆಗೈತೆ ಬಿಡಿ ಸರ್, ಯಾರು ದಯವಿಟ್ಟು ನಿಮ್ ಕೈ ಮುಗಿತೀವಿ ಸರ್, ನಮ್ಗೆ ನ್ಯಾಯ ಕೊಡ್ಸಿ ಸರ್.
ಸರ್, ಈಗ ನನಗೂ ಹುಷಾರಿರಲಿಲ್ಲ.
ನಾನು ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಂಡಿದ್ದೆ. ನನಗೆ ಗೊತ್ತಾದ ತಕ್ಷಣ ನಾನು ಬಂದುಬಿಟ್ಟೆ ಸರ್. ಈಗ ಅಷ್ಟೇ ಹೌದೌದು, ನೀವು ಹೇಳಿದ್ಮೇಲೆ ಬಂದಿದ್ವಿ ಸರ್.
ಸರ್, ನಾವೇ ಕರೆ ಮಾಡಿದ್ವಿ ಸರ್. ಇವರು ನಮ್ಮ ಟುಡೇ ಕನ್ನಡ ಮಾಧ್ಯಮದವರು, ನಾನು ಸಮುದಾಯ ಟಿವಿ, ಅಲ್ಲಿ Real tv.
ಹೌದು ಸರ್.
ಇವರೆಲ್ಲರೂ ನಿಮಗೆ ಕರೆ ಮಾಡಿದ್ರ ಇಲ್ವಾ ಸರ್?
ಮಾಡಿದಾರೆ ಸರ್.
ನಿಮಗೆ ಮೂರು ಮೂರು ಜನ ಮಾಧ್ಯಮದವ್ರು ಕರೆ ಮಾಡೋವರೆಗೂ ಎಚ್ಚರ ಆಗಲ್ವಾ ಸರ್?
ಇಲ್ಲ, ಬಂದ್ಬಿಟ್ಟೆ ಸರ್, ಎಲ್ಲ ಹೊಂದಿಸ್ಕೊಂಡು ಬರ್ಬೇಕಂತ.
ಎಷ್ಟು ಗಂಟೆಗೆ ಸರ್ ನೀವು ಬಂದಿರೋದು? ಈಗ 7:30. ಈಗ 7:30, 12 ಕಾಲಿಂದ ಒಂದು ಮಾಹಿತಿ ನಿಮ್ಮ ಬಿಬಿಎಂಪಿ ಅಧಿಕಾರಿಗಳಿಗೆ, ಪೌರ ಕಾರ್ಮಿಕರಿಗೆ ಅನಾಹುತ ಆದಾಗ ಸಿಗದೆ ಇರತ್ತಾ ಸರ್?
ಈಗ
ಹೇಳಿ, ನೀವು ಹೇಳಿ, ಏನು ಪ್ರೊಸೀಜರ್ ಹೇಳಿ ಹೋಗ್ಲಿ. ಇವಾಗ ನಾಳೆ ಇನ್ನೊಬ್ರು ತೀರೋಗ್ತಾರೆ, ಅವ್ರಿಗೆ ಬೇಕಲ್ಲ ಮಾಹಿತಿ. ಪೌರ ಕಾರ್ಮಿಕರು ಡ್ಯೂಟಿಯಲ್ಲಿ ತೀರೋದಾಗ ಪ್ರೊಸೀಜರ್ ಏನು ಸರ್?
ಅದೇನು ನಮ್ಮ ಆಯುಕ್ತರಿಂದ ಒಂದು ಆದೇಶ ಆಗಿದೆ ಸರ್, ಅವ್ರಿಗೆ ಇಮಿಡಿಯೇಟ್ ಆಗಿ 20,000 ಕೊಡಬೇಕಂತ ಆದೇಶ ಆಗಿದೆ ಸರ್.
20,000 ಎಲ್ಲಿ ಕೊಡ್ಬೇಕು ಸರ್?
20,000 ಸಾವಾದ್ಮೇಲೆ ತಂದು ಕೊಡ್ಬೇಕಂತಿದೆ.
ಹೌದಾ?
ಮತ್ತು ಆಮೇಲೆ ಅವರಿಗೆ ಒಂದು 10 ಲಕ್ಷ ಬರುತ್ತೆ ಸರ್ ಆಮೇಲೆ.
ಹೌದಾ? ದುಡ್ಡು ವ್ಯವಹಾರ ನೀವು ಹೇಳಿದ್ರಿ.
ನಿಮ್ಮ ಮಾತು ಇದೆ, ನೀವೇ ಕಾರಣ ಸರ್. ಯಾಕಂದ್ರೆ ನೀವು ಮುಂದೆ ಇದ್ದು ನೆರವೇರಿಸಬೇಕು. ಯಾಕಂದ್ರೆ 10 ಲಕ್ಷ ಕೊಡೋದಲ್ಲ ಅವರಿಗೆ, ಮತ್ತೆ ನೀವು ಸರ್ಕಾರ ಒಂದು ಹುದ್ದೆ ಬೇಕೇ ಬೇಕು ಅವ್ರಿಗೆ. ಯಾಕಂದ್ರೆ ಜೀವನ ನಡೆಸೋದು ಸುಲಭ ಅಲ್ಲ.
ಮಕ್ಕಳಿಗೆ ಕೆಲಸ ಬೇಕು ಸರ್, ನಮಗೆ ದುಡ್ಡೆಲ್ಲ ಮುಖ್ಯ, ನಮಗೆ ಜೀವಕ್ಕೆ ನಡ್ಸೋಕೆ ಬೇಕಲ್ವಾ, ಕೆಲಸ ಬೇಕು ನಮಗೆ.
ಬನ್ನಿ ಸರ್. ಬನ್ನಿ ಬನ್ನಿ.
ನಮ್ಮ ಯಜಮಾನ್ರೊಬ್ಬರೇ ಸರ್ ದುಡಿಯೋದು, ಒಬ್ಬರು ದುಡಿಬೇಕು, 4 ಜನ ತಿನ್ಬೇಕು.
ಹೇಳಿ ಸರ್.
ಇವ್ರು ಪೇಷಂಟ್ ಸರ್.
ನಾನು ಪೇಷಂಟ್ ಸರ್.
ಚಿಕ್ಕ ಮಗ ಇವನು ದೊಡ್ಡವನು, ಇವ್ನು ಚಿಕ್ಕವನು ಸರ್. ಇವನು ಭಾವ ಒಬ್ರು ತರಬೇಕು, ಇವ್ 4 ಜನ ತಿನ್ಬೇಕು.
ಅವನು ಓದ್ಕೊಂತವನೆ.
3 ತಿಂಗಳು ಬಾಡಿಗೆ ಕಟ್ಟಿಲ್ಲ ಸರ್ ಅವ್ರ ಮನೆಗೆ. ನಾವು ಎಲ್ಲ ನಾವು ಅಣ್ಣ ತಂದಿರ ಅಕ್ಕ ತಂಗಿರು ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಸರ್ ಅವ್ರಿಗೆ. ನೀವು ಯಾಕೆ ಸರ್ ಬಂದಿಲ್ಲ? ನೀವು ನಾಯಿ ಸತ್ತಿದ್ರೆ ಕಂಪ್ಲೀಟ್ ಮಾಡ್ತೀರಾ, ಕಾಗೆ ಸತ್ತಿದ್ರೆ ಕಂಪ್ಲೀಟ್ ಮಾಡ್ತೀರಾ, ಯಜ್ಞ ಸತ್ತಿದ್ರೆ ಕಂಪ್ಲೀಟ್. ಒಂದು ಮನುಷ್ಯ ತೀರೋದ್ರೇನೋ 4 ಸಲ ಫೋನ್ ಮಾಡ್ತೀರಾ, ಇಲ್ಲಿ ಗುಡಿಸ್ಬೇಕಮ್ಮ, ನೀವು ಯಾಕಮ್ಮ ಬಂದಿಲ್ಲ, ಜ್ವರ ಬಂದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಹೊಟ್ಟೆ ನೋವು ಬಂದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ ಅಂತ. ನಾವು ಯಾಕೆ ಸರ್ ಹೆಲ್ಪ್ ಮಾಡಿಲ್ಲ ನೀವು? ತಾಯಿ ತಂದೆ ಯಾರು ಸರ್ ನಮಗೆ?
ಹುಷಾರಿಲ್ಲ, ನಂಗೂ ಹುಷಾರಿಲ್ಲ
ಸರ್. ನಿಮ್ಮ ಹಿರಿಯವರು ಇರ್ತಾರೆ, ಕಿರಿಯವರು ಇರ್ತಾರೆ ಸರ್. ನೀವು ನಮ್ಮ ಕಷ್ಟ ನೀವು ಅರ್ಥ ಮಾಡ್ಕೊಳ್ಳೋದು. ಇನ್ನು ಯಾರ ಹತ್ರ ಹೇಳ್ಕೊಬೇಕು ಸರ್ ನಾವು? ಯಾರ ಹತ್ರ ಹೇಳ್ಕೊಬೇಕು ಹೇಳಿ ಸರ್ ನೀವು?
ಒಂದು ಅರ್ಥ ಇದೆ ನೋವು, ನಿಮ್ಮ ಕುಟುಂಬದ ಹೆಣ್ಮಕ್ಳು ಅನ್ಕೊಂಡು ಹೇಳಿ ಸರ್, ಏನು ಉತ್ತರ
ನುಡಿಗಳು ಏನು ನಮ್ಮ ಮಾಧ್ಯಮಕ್ಕೆ ಏನು ಆಶ್ವಾಸನೆ ಆಯುಕ್ತರಿಗೆ ಏನು ಮಾಹಿತಿ ಕೊಡ್ತೀರಾ?
ಇಲ್ಲ, ಹೇಳ್ದೆ ಅಲ್ಲ ಸರ್, ಈಗ ಅವ್ರಿಗೆ ಇಲ್ಲ, ಅವರಿಗೆ ಒಂದು 10 ಲಕ್ಷ ಬರುತ್ತೆ ಸರ್. ಈಗ
ಏನ್ ಸರ್ ಪ್ರೊಸೀಜರ್ ಅದಕ್ಕೆ? ಇವತ್ತೇನೋ ಹೇಳ್ತಿದ್ರಾ ಹೋಗ್ತೀರಾ?
ಬರುತ್ತೆ ಸರ್.
ಅವ್ರ ಅವಯವದಂತರು ಅವ್ರು ಏನ್ ಪ್ರೊಸೀಜರ್ ಫಾಲೋ ಮಾಡ್ಬೇಕು ಸರ್ 10 ಲಕ್ಷ ಬರ್ಲಿಕ್ಕೆ?
ಇಲ್ಲ, ಏನು ಬರುತ್ತೆ ಸರ್ ಈಗ.
ಇಲ್ಲ ಇಲ್ಲ, ಬರುತ್ತೆ ಅಂದ್ರೆ ಸರ್ ಅದು ಇಲ್ಲ, ಒಂದ್ ನಿಮಿಷ.
ಒಂದು ಕಮಿಟಿ ಇರುತ್ತೆ. ಕಮಿಟಿನಲ್ಲಿ
ಇರಿಮ್ಮ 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 ಇರಿಮ್ಮ. ಏನ್ ಗೊತ್ತಾ ಸರ್, ಈಗ ದೇಹ ಮಣ್ಣಿಗೆ ಹೋದ್ಮೇಲೆ ಮಣ್ಣು ಪಾಲಾಗುತ್ತೆ. ಆಶ್ವಾಸನೆ ಕೊಟ್ಟಿದ್ದು ಕಾಗೆ ಪಾಲು, ಗಾಲಿ ಪಾಲು ಯಾಕಂದ್ರೆ ನಾವು ಹೇಳ್ತಾ ಇದಾರೆ, ನಾವು ಮಣ್ಣು ಮಾಡಲ್ಲ ದೇಹ ಕೊಡೋ ನ್ಯಾಯ ಸಿಗೋವರೆಗೂ ಅವರ ಒಂದು ಅಜೆಂಡಾ, ಅವರ ಒಂದು ಧ್ವನಿ.
ಇಲ್ಲ ಇಲ್ಲ, ಅದು ಆಯುಕ್ತರ ಆದೇಶನೇ ಇದೆ ಸರ್. ಆಯುಕ್ತರದ್ದು ಆದೇಶನೇ ಇದೆ. ಇಲ್ಲ ಇಲ್ಲ, ಆಯುಕ್ತರ ಆದೇಶನೇ ಇದೆ ಸರ್, 10 ಲಕ್ಷ ಕೊಡಬೇಕಂತ. ಅದು ಕಮಿಟಿ ಇರುತ್ತೆ, ಕಮಿಟಿ ಇನ್ನೊಂದು ಪಾಸ್ ಅಂತಂದರೆ ಅವ್ರಿಗೆ ಇಮಿಡಿಯೇಟ್ ಬಂದ್ಬಿಡುತ್ತೆ.
ಈಗ ಹೀಗೆ ಮಾಹಿತಿ ವರದಿ ಯಾರು ಕೊಡೋದು ಸರ್?
ಒಂದು ತಿಂಗಳು ಟೈಮ್ ಇರುತ್ತೆ ಅಷ್ಟೇ. ನಾವು ಎಲ್ಲ ಪ್ರೊಸೀಜರ್ ಮಾಡಿ ಕೊಡಿಸ್ತೀವಿ.
ಕೊನೆಯದಾಗಿ ನಿಮ್ಮ ಭರವಸೆ ಏನಿದೆ? ಏನು ಯಾವ ರೀತಿ ನೀವು ಒಂದು ಬೇಡಿಕೆ ಇಡ್ತಾ ಇದ್ದೀರಾ ಸರ್ಕಾರಕ್ಕೆ? ಅವ್ರಿಗೆ ಯಾವ ರೀತಿ ನ್ಯಾಯ ಒದಗಿಸ್ಬೇಕು?
ತಿನ್ನೋಕೆ ಅನ್ನ ಕೊಡಿ ಸರ್. ನಾವ್ ಇನ್ನೇನು ಆಸ್ತಿ ಐಶ್ವರ್ಯ ಅಂತ ಕೇಳ್ತಾ ಇಲ್ಲ ಸರ್. ನಾವು ಇವಾಗ ಏನು ದುಡಿಮೆ ಆಯ್ತಾ, ಆ ದುಡಿಮೆ ನಮ್ಮ ಮಕ್ಳು ಕೊಡಿ.
ಓಕೆ, ಪೋತಣ್ಣ ಅವ್ರಿಗೆ ಇದ್ದಂತಹ ಒಂದು ಖಾತ್ರಿ ಏನ್ ಕೆಲಸ ಕುಟುಂಬಕ್ಕೂ ಬರಬೇಕು ಅಂತ ಹೇಳ್ತಿದ್ದೀರಾ.
ನಾವ್ ಇನ್ನೇನ್ ಕೇಳಿದೀವಿ ಸರ್ ನಿಮ್ಮನ್ನ? ನೀವೇ ಎಲ್ಲ ಹೇಳ್ತೀರಾ.
ಒಂದ್ ಕೆಲಸ ಆಗ್ಬೇಕು.
ಸೈಟ್ ಕೊಡಿಸ್ತೀವಿ, ಮನೆ ಕೊಡಿಸ್ತೀವಿ, ಪರ್ಮನೆಂಟ್ ಮಾಡಿಸ್ತೀವಿ. ಒಂದಾದ್ರೆ ನಿಮ್ಮ ಮಾತು ಉಳ್ಸ್ಕೊಂಡಿದ್ದೀರಾ? ಉಳ್ಸ್ಕೊಂಡಿಲ್ಲ, ಉಳ್ಸ್ಕೊಂಡಿಲ್ಲ ಸರ್ ನೀವು. ನಾವು ಇವಾಗೂ ಬೇಕಾದ್ರೆ ತಲೆ ಬಗ್ಗಿಸ್ತೀವಿ.